ಕೆಲವು ಸಂದರ್ಭಗಳಲ್ಲಿ ಆ ನಿರ್ಣಯಗಳು ಬರುತ್ತಲ್ಲ, ಈ ಸಂವಿಧಾನದ ಕಾರಣದಿಂದಲೇ. ಈ ಸಂವಿಧಾನಕ್ಕೆ ತಾಯಿಯ ಹೃದಯ ಇದೆ. ಈ ಸಂವಿಧಾನದಲ್ಲಿ ರಚನೆಗೊಂಡಾಗ 1950 ಇಸ್ವಿ ಜನವರಿ 26ನೇ ತಾರೀಕು 395 ಆರ್ಟಿಕಲ್ಸ್ ಇದ್ದವು, 22 ಪಾರ್ಟ್ಸ್ ಇತ್ತು, 8 ಶೆಡ್ಯೂಲ್ಸ್ ಇತ್ತು. ಈಗ 448 ಆರ್ಟಿಕಲ್ಸ್ ಇದೆ, 25 ಪಾರ್ಟ್ಸ್ ಇದೆ, 12 ಶೆಡ್ಯೂಲ್ಸ್ ಇದೆ. ಈ 12ರಲ್ಲಿ 10ನೇ ಶೆಡ್ಯೂಲೇ ನಮಗೆ ಭಾಳ ತಲೆನೋವು ಶೆಡ್ಯೂಲ್. ಈ ಮೆಂಬರ್ಗಳು MP, MLA, MLC ಇವರು ಒಂದು ಪಾರ್ಟಿಯಿಂದ ಆರಿಸಿ ಬರೋದು, ಪಾಪ ಏನೋ ಬೇಸರ ಆಗ್ಬಿಡುತ್ತೆ ಅವ್ರಿಗೆ, ಆ ಪಾರ್ಟಿ ಬಿಟ್ಟು ಇನ್ನೊಂದು ಪಾರ್ಟಿಗೆ ಹೋಗಿ. ಸಾಮಾನ್ಯವಾಗಿ ಏನಾದರೂ ತಿನ್ನಬೇಕು ಅಂತ ಹೋದಾಗ ಒಂದು ಮರದಲ್ಲಿರುವ ಪ್ರಾಣಿ ಅಲ್ಲಿ ಅದಕ್ಕೆ ಸಾಕಷ್ಟು ಸಿಗದಿದ್ದಾಗ ಇನ್ನೊಂದು ಮರಕ್ಕೆ ಹಾರುತ್ತಲ್ಲ, ಅವಕ್ಕೆ ಏನಂತೀವಿ ನಾವು? ಮರದಿಂದ ಮರಕ್ಕೆ ಏನಾದರೂ ಊಟಕ್ಕೆ ಆಹಾರಕ್ಕೆ ಹೋಗುತ್ತಲ್ಲ, ಹಾರುತ್ತಲ್ಲ, ಮಂಗ ಮಂಗ. ನನಗೆ ವಯಸ್ಸಾದಂಗ ಕೆಲವು ಮರ್ತು ಹೋಗುತ್ತೆ. ಏನು ಅವ್ರಿಗೂ ಇವ್ರಿಗೂ ವ್ಯತ್ಯಾಸ ಏನು? ಜನರ ಮುಂದೆ ನಿಂತು ನಾನು ಈ ಪಾರ್ಟಿ, ಇವ್ರು ನನ್ನ ಲೀಡ್ರು, ಇದು ನನ್ನ ಸಿದ್ಧಾಂತ ಜನರಿಗೆ ಹೇಳಿ, ನಿಮ್ಮನ್ನು ನಂಬಿ ಜನ ಕೆಲವರು BJPನ ಇಷ್ಟಪಡ್ತಾರೆ, ಅದು ಅವ್ರ ಖುಷಿ. ಈಗ ನೀವೆಲ್ಲ ಸೋತಿದ್ದೀರಿ, ಜನ ಇಲ್ಲಿ ಇಷ್ಟಪಟ್ಟಿದ್ದಾರೆ BJPನ, ಒಳ್ಳೇದು ಆಯ್ತು. ಪ್ರಜಾಪ್ರಭುತ್ವವನ್ನು ಒಪ್ಕೊಂಡ ಮೇಲೆ ಸೋಲು ಒಪ್ಕೊಳ್ಬೇಕು, ಗೆಲುವು ಒಪ್ಕೊಳ್ಬೇಕು. ಆದರೆ BJPಯವರು ಮೋದಿಯವ್ರ ಚಿತ್ರ ತೋರಿಸಿ, ಮೋದಿಯವ್ರ ವಿಷಯ ಹೇಳಿ, ರಾಮನ ವಿಚಾರ ಹೇಳಿ ಜಂಪ್ ಮಾಡಿ ಕಾಂಗ್ರೆಸ್ಸಿಗೆ ಬಂದರೂ ಅಪರಾಧವೇ. ಕಾಂಗ್ರೆಸ್ ಅಲ್ಲಿರೋರು ಇಂದಿರಾ ಗಾಂಧಿ ಹೆಸರು, ಸೋನಿಯಾ ಗಾಂಧಿ ಹೆಸರು, ರಾಜೀವ್ ಗಾಂಧಿ ಹೆಸರು ಎಲ್ಲ ಹೇಳಿ ಗಂಟು ಮೂಟೆ ಕಟ್ಕೊಂಡು ಜೈ ಶ್ರೀರಾಮ್ ಅಂತ ಹೋದರೆ ಅದು ಅಪರಾಧವೇ. ಈ ಶೆಡ್ಯೂಲ್ಸ್ ಅಂತ ಹೇಳಿದ್ವಲ್ಲ, 10ನೇ ಶೆಡ್ಯೂಲಲ್ಲಿ ದಿವಂಗತ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಯಾಗ ಜಾರಿಗೆ ತಂದಂತಹ ಒಂದು ಶಾಸನ ಇದು. 554 ರಾಜ್ಯಗಳಿದ್ದವು, ಒಂದಲ್ಲ ಎರಡಲ್ಲ. ಈ ಕಪ್ಪೆಗಳನ್ನೆಲ್ಲ ತಕ್ಕಡಿಗೆ ಹಾಕದಂತೆ ಈ 554 ಜನನ್ನ ಒಟ್ಟಿಗೆ ತಗೊಂಡು ಬಂದು ಒಂದು ದೇಶ ಮಾಡಬೇಕಾಯ್ತು, ಒಂದು ಸಂವಿಧಾನ ರಚಿಸಬೇಕಾಯ್ತು.
ಒಂದು ರಾಷ್ಟ್ರಗೀತೆ, ಒಂದು ರಾಷ್ಟ್ರಧ್ವಜ. ನಮ್ಮ ಬಣ್ಣ ಯಾವುದು? ಕೇಸರಿ, ಬಿಳಿ, ಹಸಿರು. ಕೇಸರಿ ಬಣ್ಣ ಏನು BJP ಅವ್ರದ್ದ? ಅವ್ರು ಜಾಗೀರ್ ತಗೊಂಡಿದ್ದಾರ? ಕೇಸರಿ ಅಂದ್ರೆ ಅದು ಸನ್ಯಾಸತ್ವ, ತ್ಯಾಗ, ತ್ಯಾಗ ಬಲಿದಾನಗಳು. ಯಾರು ಲಕ್ಷಾಂತರ ಕೋಟ್ಯಾಂತರ ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಆಸ್ತಿ ಕಳ್ಕೊಂಡಿದ್ದಾರೆ, ಜೀವ ತೆತ್ತಿದ್ದಾರೆ, ಅದರ ಸಂಕೇತವೇ ಭಾರತದ ತ್ರಿವರ್ಣ ಧ್ವಜದಲ್ಲಿ ಮೇಲ್ಸ್ಥಾನದಲ್ಲಿರ್ತಕ್ಕಂಥ ಕೇಸರಿ ಬಣ್ಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.